ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸಾಲ್ವದ ರಾಜನಾದ ಶಲ್ವ ಏನು ಮಾಡ್ತಾನೆ, ತನ್ನ ದಂಡಾಧಿಪತಿಯಾದಂತಹ ವಜ್ರನಾಭನ ಸಹಾಯದಿಂದ ಕೃಷ್ಣನ ಮಗನಾದ ಪ್ರದ್ಯುಮ್ನನನ್ನು ಸೆರೆ ಹಿಡಿತಾನೆ. ಅವನನ್ನು ಮಗ್ಗಕೋಟೆ ಅಂತ ಒಂದು ಜಾಗ ಇರುತ್ತೆ, ಅಲ್ಲಿಗೆ ಕರ್ಕೊಂಡು ಬಂದು ಅಲ್ಲಿ ಅವನನ್ನು ಸೆರೆ ಥರ ಇಡ್ತಾನೆ. ಆದರೆ ಅದು ಪೂರ್ತಿ ಸೆರೆನೂ ಅಲ್ಲ, ವೈಭವದ ಅರಮನೆಯೂ ಅಲ್ಲ, ಆ ಥರ ಇರುತ್ತೆ. ಅಂದರೆ ಅವನಲ್ಲಿಂದ ಯಾವುದೇ ರೀತಿ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಸೆರೆಮನೆ ಅಂತ ಭಾವಿಸ್ಬೋದು. ಆದರೆ ಅಲ್ಲಿ ಅವನಿಗೆ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ಮಾಡಿರ್ತಾರೆ. ಹಾಗಾಗಿ ಅದು ಸೆರೆ ಅಲ್ಲ ಅಂತ ಕೂಡ ಹೇಳಬಹುದು. ಈ ಮಗ್ಗದ ಕೋಟೆಯಲ್ಲಿ ಪ್ರದ್ಯುಮ್ನನ ಬದುಕು ಬಹಳ ಸೊಗಸಿನಿಂದ ತುಂಬಿರುತ್ತೆ. ಆದರೆ ಅವನಿಗೆ ಅದರಿಂದ ಯಾತನೆ ಕೂಡ ಇರುತ್ತೆ. ಏಕೆಂದರೆ ಯಾವುದೇ ಒಂದು ಸ್ವತಂತ್ರ ಅನ್ನೋದಲ್ಲಿ ಇರೋದಿಲ್ಲ. ಹೊರಗಡೆ ವೇಷ ಏನೇ ಇದ್ದರೂ ಕೂಡ ತನ್ನನ್ನು ಈ ಶಲ್ವ ಗುಲಾಬಿ ಮೊಗ್ಗುಗಳ ಸೆರೆಮನೆಯಲ್ಲಿ ಇಟ್ಬಿಟ್ಟಿದ್ದಾನೆ. ಎಷ್ಟು ಆಕರ್ಷಕವಾಗಿದ್ದರೂ ಕೂಡ ಇದೊಂದು ಸೆರೆಮನೆ. ಈ ಒಂಟಿಯಾದ ಕೋಣೆಯಲ್ಲಿ ತನ್ನೊಂದಿಗೆ ವಜ್ರನಾಭನ ಪರಿವಾರ ಕೂಡ ಇದೆ ಅಂತ ಅವನಿಗೆ ಅರ್ಥ ಆಗುತ್ತೆ. ಅವರು ಕೂಡ ಒಂದು ರೀತಿಯ ಅಸಂತೋಷದಿಂದಲೇ ಬದುಕ್ತಾ ಇರ್ತಾರೆ. ವಜ್ರನಾಭನಿಗೆ 3 ಜನ ಹೆಣ್ಮಕ್ಳಿರ್ತಾರೆ. ದೊಡ್ಡ ಮಗಳು ಪ್ರಭಾವತಿ ಅಂತ, ಅವಳು ಸುಮಾರು 16-17ರ ಪ್ರಾಯದ ಹುಡುಗಿ. ಪ್ರಭಾವತಿಯ ಸಂಗಡ ಏಕಾಂತವಾಗಿ ಇರೋದು ಇವನಿಗೆ ಬಹಳ ಆನಂದಕರವಾಗಿರುತ್ತೆ. ತಾನು ಇಲ್ಲಿಗೆ ಯಾಕೆ ಬಂದೆ, ತನ್ನ ತಾತನ ಗತಿ ಏನು, ಪ್ರತಿಯೊಂದನ್ನು ಅವನು ಮರೆತು ಬಿಡ್ತಾ ಇದ್ದಾನೆ ಅವಳ ಸಂಘದಲ್ಲಿ. ಅವಳ ತಂಗಿಯರು ಇಬ್ಬರು, ಒಬ್ಬಳು ಸುಮಾರು 8 ವರ್ಷದವಳು, ಇನ್ನೊಬ್ಬಳು ಒಂದು 9-10 ವರ್ಷದವಳು. ಪ್ರಭಾವತಿ ಮತ್ತು ಪ್ರದ್ಯುಮ್ನ ಇವರ ಮಧ್ಯೆ ತಲೆ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಹಿರಿಯರು ಆ ಮಕ್ಕಳಿಗೆ ಹೇಳಿದ್ರೇನೋ ಗೊತ್ತಿಲ್ಲ, ಅವರು ಸಾಧ್ಯವಾದಾಗಲೆಲ್ಲ ಇವರಿಬ್ಬರನ್ನೇ ಬಿಟ್ಟು ದೂರ ಹೋಗ್ತಾ ಇರ್ತಾರೆ. ಒಂದು ಮಧ್ಯಾಹ್ನ ಸುದ್ದಿ ಬರುತ್ತೆ, ವಜ್ರನಾಭ ಆ ದಿನ ರಾತ್ರಿ ಮಗ್ಗದ ಕೋಟೆಗೆ ಬರುವುದಿಲ್ಲ ಅಂತ. ಅಂದರೆ ತಂದೆ ಅವನು, ಈ ಹೆಣ್ಣು ಮಕ್ಕಳ ತಂದೆ ಅವನು ಆ ದಿನ ಮನೆಗೆ ಬರೋದಿಲ್ಲ ಅನ್ನೋ ಸುದ್ದಿ ಬರುತ್ತೆ. ಇನ್ನು ಈ ಪ್ರದ್ಯುಮ್ನ ಮತ್ತು ಪ್ರಭಾವತಿ ಇವರಿಬ್ಬರು ಕೂಡ ಒಬ್ಬರಲ್ಲಿ ಒಬ್ಬರು ಮೋಹಗೊಂಡಿರ್ತಾರೆ. ತಂಗಿಯರು ಕೂಡ ಅವರನ್ನು ಬಿಟ್ಟು ದೂರ ಹೊರಟೋಗಿರ್ತಾರೆ. ಏಕಾಂತವಾಗಿರೋಕ್ಕೆ ಬಿಡಿ ಅಂತ ಹೇಳಿಬಿಟ್ಟು ಆ ಪ್ರಭಾವತಿ ತನ್ನ ಇಬ್ಬರು ದಾಸಿಯರಿಗೂ ಸನ್ನೆಯನ್ನು ಮಾಡ್ತಾಳೆ. ಅವರು ಹೊರಟೋಗ್ತಾರೆ. ಆ ನಂತರ ಏನು ಮಾತಾಡಬೇಕು ಗೊತ್ತಾಗದೆ ಕೊನೆಗೆ, ನಿನಗೆ ನನ್ನ ಸಂಘ ಇಷ್ಟ ಆಗ್ತಾ ಇಲ್ವಾ, ಈಗೀಗ ತುಂಬ ಚಿಂತೆ ಮಾಡ್ತಾ ಇದೀಯಾ, ಇಷ್ಟೊಂದು ಮೌನ ಯಾಕೆ ಅಂತ ಹೇಳಿಬಿಟ್ಟು ಆಕೆ ಕೇಳ್ತಾಳೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳಿದಾಗ, ನೀನು ಏನು ಹೇಳೋಕ್ಕೆ ಬಯಸ್ತಿದೆಯೋ ಅದನ್ನು ಹೇಳು, ಜೊತೆಗೆ ನನಗೂ ಕೂಡ ಏನೋ ಹೇಳೋದಿದೆ, ಆದರೆ ಅದನ್ನು ನಾನು ಹೇಳಿದ್ರೆ ರಾಜನಿಗೆ ಉಗ್ರ ಕೋಪ ಬರುತ್ತೆ, ಏನೋ ಅಪಾಯ ಬರುತ್ತೆ ಅಂತ ಕೂಡ ಪ್ರಭಾವತಿ ಹೇಳ್ತಾಳೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಏನೋ ಅಪಾಯ ಬರುತ್ತೆ ಅಂತ ಯಾಕೆ ಹೆದರ್ಕೊತಿದೀಯಾ, ಏನ ಅಪಾಯ ಅಂತ ಕೇಳ್ತಾಳೆ. ಆಗ ಅವಳು ಇಲ್ಲ, ಅದೇನು ಅಂತ ನಾನು ಹೇಳೋ ಹಾಗಿಲ್ಲ ಅಂತ ಕೂಡ ಹೇಳ್ತಾಳೆ. ಹೇಳಿದ್ರೂ ಕೂಡ ವಿನಾಶವೇ ಇದೆ, ಹೇಳದೇ ಇದ್ದರೂ ಕೂಡ ವಿನಾಶವೇ ಇದೆ ಅಂತ ಹೇಳಿಬಿಟ್ಟು ಕಣ್ಣಲ್ಲಿ ಕಂಬನಿಯನ್ನು ತುಂಬಿಕೊಡ್ತಾಳೆ. ರಾಜಾದಿರಾಜನ ಆಟದಲ್ಲಿ ನಾವೆಲ್ಲರೂ ಕಾಯಿಗಳು ಅಂತ ಕೂಡ ಹೇಳ್ತಾಳೆ. ಏನ ಆಟ ನನಗೆ ಅರ್ಥ ಆಗ್ತಿಲ್ಲ ಅಂತ ಪ್ರದ್ಯುಮ್ನ ಕೇಳಿದಾಗ, ನಿನಗೆ ಇಲ್ಲಿ ಬರೀ ರಾಜೋಪಚಾರ ಇದೆಯಲ್ಲ, ನಿನಗೆ ಹೊರಗಡೆ ವಿಚಾರಗಳು ನಿನಗೇನು ಗೊತ್ತಾಗ್ತಾ ಇಲ್ವಾ ಅಂಥೇಳಿ ಪ್ರಭಾವತಿ ಕೇಳ್ತಾಳೆ. ಆನಂತರ ಅವನು ಹೇಳ್ತಾನೆ, ಇಲ್ಲಿ ಇರೋದು ರಾಜೋಪಚಾರನೇ ಹೌದು, ಆದರೆ ಹೊರಗಡೆ ಹೋಗೋಕ್ಕೆ ನನಗೆ ಯಾವುದೇ ಸ್ವತಂತ್ರ ಇಲ್ಲ. ನಿಮ್ಮ ರಾಜಾದಿರಾಜ ಒಂದು ಸಲ ನನ್ನನ್ನು ಕೊಂದು ಹಾಕಿಬಿಟ್ರೆ ಆವಾಗ ನನಗೆ ಸರಿಯಾಗಿ ಗೊತ್ತಾಗತ್ತೆ ಅವನು ನನ್ನನ್ನು ಇಲ್ಲಿ ಯಾಕೆ ಇಟ್ಕೊಂಡಿದ್ದ ಅಂತ. ಅದನ್ನು ಮಾಡ್ತಾ ಇಲ್ಲ, ಹೊರಗಡೆ ಹೋಗೋಕ್ಕೂ ಬಿಡ್ತಾ ಇಲ್ಲ ಅಂತ ಪ್ರದ್ಯುಮ್ನ ತನ್ನ ಅಳಲನ್ನು ತೋಡ್ಕೊಳ್ತಾನೆ. ಆಗ ಆ ಪ್ರಭಾವತಿ ಹೇಳ್ತಾಳೆ, ನೀನು ನನ್ನನ್ನು ಮದುವೆ ಮಾಡ್ಕೋ, ನಮ್ಮ ಜೊತೆಗೆ ಇರು, ನೀನು ಇಲ್ಲಿ ಇರಲಿಕ್ಕೆ ತೀರ್ಮಾನ ಮಾಡಿದ್ರೆ ನಮ್ಮ ತಂದೆ ತಾಯಿಯರಿಗೂ ಕೂಡ ಸಂತೋಷ ಆಗತ್ತೆ ಅಂತ ಹೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ನಾನು ನಿನ್ನನ್ನು ಮದುವೆ ಆಗಬಹುದು, ಆದರೆ ಇದೇ ಮಾತೃಕೋಮಕದಲ್ಲಿ ನಾನು ಸುಖವಾಗಿ ನೆಲೆಸೋಕ್ಕೆ ಸಾಧ್ಯ ಇಲ್ಲ. ಅಜೀವ ಪರ್ಯಂತ ನಾನು ಇಲ್ಲಿರಲಾರೆ, ನನ್ನ ತಂದೆಗೆ ಕೊಟ್ಟ ಮಾತು ಕೂಡ ಮುರಿದ ಹಾಗೆ ಆಗತ್ತೆ ಅಂತ ಹೇಳ್ತಾನೆ. ಆ ನಂತರ ಮತ್ತೆ ಹೇಳ್ತಾನೆ, ಯಾದವರೆಲ್ಲರೂ ನಮ್ಮನ್ನು ದೂರ ಮಾಡ್ತಾರೆ, ಏಕೆಂತಂದರೆ ನಾನು ಅವ್ರು ಯಾರಿಗೂ ತಿಳಿಸದೆ ನಿನ್ನನ್ನು ಮದುವೆ ಆಗೋದು ಧರ್ಮ ಅಲ್ಲ. ಜೊತೆಗೆ ಇದರಿಂದ ನನ್ನ ತಾಯಿಯಾಗಿದ್ದ ಮಾಯಾವತಿಗೂ ಕೂಡ ನಿರಾಸೆ ಆಗತ್ತೆ. ತನ್ನ ಬಾಳಿನ ಕಾರ್ಯನೇ ಹಾಳಾಗಿ ಹೋದ ಹಾಗೆ ನನ್ನ ಕ್ಷಾತ್ರಧರ್ಮದ ಒಂದು ವಿಚಾರವೇ ಹೋಗಿದೆ ಅಂತ ಹೇಳಿಬಿಟ್ಟು ಆಕೆ ನೋವು ಪಡ್ತಾಳೆ ಅಂತ ಕೂಡ ಹೇಳ್ತಾನೆ. ಆಗ ಏನು ಹೇಳಬೇಕು ಅಂತ ಪ್ರಭಾವತಿಗೆ ತೋಚೋದಿಲ್ಲ. ಮತ್ತು ಆಕೆ ತನ್ನ ಮನಸ್ಸಿನ ಮಾತನ್ನೇ ಹೇಳ್ತಾಳೆ, ನೀನು ಇಲ್ಲೇ ಇರು, ಇಲ್ಲೇ ಇರೋದಾದರೆ ನನಗೂ ಕೂಡ ತುಂಬ ಸಂತೋಷ ಆಗುತ್ತೆ ಅಂತ ಹೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ಇಲ್ಲ, ನಾನು ಇಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ನಾನು ಇಲ್ಲಿಗೆ ಬಂದಿದ್ದು ನನ್ನ ಪೂಜ್ಯ ತಾತನಾದ ವಸುದೇವನಿಗೆ ಏನಾಗಿದೆ, ಅವನನ್ನು ಪತ್ತೆ ಮಾಡಬೇಕು, ಅವನೇನಾದರೂ ಶಲ್ವನ ಬಂದಿಯಾಗಿದ್ದರೆ ಬಿಡಿಸ್ಬೇಕು ನಾನು ಅಂತ ಹೇಳ್ತಾನೆ. ಆ ನಂತರ ಹೇಳ್ತಾನೆ, ನನ್ನ ಉದ್ದೇಶ ಇದಿದೆ, ನಾನು ಇದರಲ್ಲಿ ಸೋತರೆ ದ್ವಾರಕೆಯ ಯಾದವರಿಗೆ ಕೆಟ್ಟ ಕಳಂಕ ಬರುತ್ತೆ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ದ್ವಾರಕೆನೇ ಸುಟ್ಟು ಹೋಗಿದೆಯಲ್ಲ, ನೀನು ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತಿದ್ದೀಯಾ, ಇಲ್ಲಿ ಸುಮ್ಮನೆ ಆನಂದವಾಗಿ ಇದ್ಬಿಡು ಅಂತ ಹೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ಹೌದು ಎಲ್ಲ ನಿಜ, ಆದರೆ ನನ್ನ ತಂದೆ ಯಾದವರಲ್ಲಿ ಒಂದು ಅದ್ಭುತವಾದ ಶಕ್ತಿ ಸಂಚಾರವನ್ನು ಮಾಡಿಸ್ತಾನೆ, ಜೊತೆಗೆ ನನ್ನ ಜೀವ ಉಳಿಸ್ಕೊಳ್ಳೋ ಹಾಗೆ ಏನೋ ಒಂದು ಪವಾಡ ಕೂಡವನ್ನು ಆತ ಮಾಡ್ತಾನೆ. ಇನ್ನು ನಮ್ಮ ತಾತನಿಗೆ ಏನಾಯಿತು ಅದನ್ನು ತಿಳ್ಕೊಳ್ಬೇಕು ನಾನು ಅಂತ ಪ್ರದ್ಯುಮ್ನ ಹೇಳ್ತಾನೆ. ಆಗ ಆ ಪ್ರಭಾವತಿ ಹೇಳ್ತಾಳೆ, ನೀನು ಒಮ್ಮೆ ನನ್ನ ತಂದೆ ಜೊತೆನೇ ಮಾತಾಡು, ಅವನು ತುಂಬ ದಯಾವಂತ, ಹಾಗೆ ನಮ್ಮೆಲ್ಲರನ್ನೂ ಅವನು ಪ್ರೀತಿಸೋದ್ರಿಂದ ಏನಾದರೂ ಮಾಡಿಬಿಟ್ಟು ನಿನ್ನನ್ನು ಅವನು ಬಿಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಬಹುದು. ಆಗ ಪ್ರದ್ಯುಮ್ನ ಹೇಳ್ತಾನೆ, ಬಹುಶಃ ಇದಕ್ಕೋಸ್ಕರನೇ ನನಗೆ ಇಷ್ಟೊಂದು ರಾಜೋಪಚಾರ ಮಾಡ್ತಾ ಇದ್ದೀರಾ ನೀವು. ನಾನು ನಿನ್ನನ್ನು ಮದುವೆ ಆಗಿ ಇಲ್ಲಿ ನೆಲೆಸ್ತೀನಿ ಅಂತ ನೀವು ಅಂದ್ಕೊಂಡಿದ್ದೀರಾ. ಒಂದು ವೇಳೆ ನಿನ್ನನ್ನು ನನ್ನ ಮದುವೆ ಆದರೂ ಆಗಬಹುದು, ಆದರೆ ನನ್ನ ಹೆಂಡತಿಗಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸ್ತೀನೋ ಇಲ್ವೋ ಗೊತ್ತಿಲ್ಲ. ಜೊತೆಗೆ ನನ್ನ ತಂದೆ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೂ ಕೂಡ ನಾನು ಮೋಸ ಮಾಡಲಾರೆ ಅಂತ ಹೇಳಿಬಿಟ್ಟು ಪ್ರದ್ಯುಮ್ನ ಹೇಳ್ತಾನೆ. ಹೀಗೆ ಇವರಿಬ್ಬರು ಸರಸ ಸಲ್ಲಾಪದಲ್ಲಿ ತೊಡಗಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಪ್ರಭಾವತಿಗೆ ಗೊತ್ತಾಗುತ್ತೆ, ತಾವು ಒಟ್ಟಿಗೆ ಇರೋದ್ರಿಂದ ಏನೋ ಒಂದು ಅಪಾಯ ಸಂಭವಿಸುತ್ತೆ. ತಕ್ಷಣ ಅವಳು ಹೇಳ್ತಾಳೆ, ನೋಡು, ನಿನ್ನ ಕುಟೀರಕ್ಕೆ ನೀನು ಹೊರಟು ಬಿಡು, ಸ್ವಲ್ಪ ಹೊತ್ತಾದ ಮೇಲೆ ನಾನು ಬರ್ತೀನಿ, ಆಮೇಲೆ ನಿನ್ನ ಕುಟೀರದಲ್ಲೇ ಕೂತು ಮಾತಾಡೋಣ ಅಂಥೇಳಿ ಅವಳು ಹೇಳ್ತಾಳೆ. ಪ್ರದ್ಯುಮ್ನ ಸುತ್ತ ನೋಡ್ತಾನೆ. ತಾನು ಇದ್ದ ಕುಟೀರದ ಸುತ್ತ ಸೈನ್ಯದ ಕಾವಲಿನವರು ಇರೋದು ಅವನಿಗೆ ಅರ್ಥ ಆಗುತ್ತೆ. ಯಾರಾದರೂ ಈ ಪ್ರಭಾವತಿ ಬಂದಿದ್ದನ್ನು ನೋಡಿದ್ರೆ ತನ್ನನ್ನು ಕೊಂದೇ ಬಿಡಬಹುದು ಅಂತ ಕೂಡ ಅವನು ಚಡಪಡಿಸ್ತಾ ಕಾಯ್ತಾನೆ. ಆಕೆ ಬರೋದಿಲ್ಲ. ಸಾಕಷ್ಟು ರಾತ್ರಿ ಕಳೆದ ನಂತರ ಅವಳು ಬರ್ತಾಳೆ. ಬಂದ ನಂತರ ಈ ರಾತ್ರಿ ವೇಳೆಯಲ್ಲಿ ಹೇಗೆ ಮನೆಯಿಂದ ಈಚೆಗೆ ಬಂದೆ ಅಂತ ಅವನು ಕೇಳಿದಾಗ ಅವಳು ಹೇಳ್ತಾಳೆ, ಹೌದು, ಈ ಸಲ ನಾನು ಬಂದಿದ್ದು ರಾಜಾದಿರಾಜನ ಅಪೇಕ್ಷೆಗೆ ವಿಧೇಯಳಾಗಿ ಬಂದಿದ್ದೀನಿ ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯ ನೀನು, ನಿಮ್ಮ ಲೋಕದಲ್ಲಿ ಪ್ರತಿಯೊಂದು ಕೂಡ ಆ ರಾಜಾದಿರಾಜನ ಆಜ್ಞೆಯಿಂದ ನಡೆಯುತ್ತಾ ಅಂತ ಪ್ರದ್ಯುಮ್ನ ಕೇಳಿದಾಗ, ಹೌದು, ಅವನು ತನ್ನ ಕಟ್ಟಪಣೆಯನ್ನು ಹೇಳಿದ್ದಾನೆ, ಅದನ್ನು ಮೀರೋ ಧೈರ್ಯ ಯಾರಿಗೂ ಇಲ್ಲ ಅಂತ ಪ್ರಭಾವತಿ ಹೇಳ್ತಾಳೆ. ಆಗ ಪ್ರದ್ಯುಮ್ನ ಕೇಳ್ತಾನೆ, ಏನದು ಕಟ್ಟಪ್ಪಣೆ ಅಂತ ಕೇಳಿದಾಗ ಇವಳು ಹೇಳ್ತಾಳೆ, ಇನ್ನು 15 ದಿನದ ಒಳಗಾಗಿ ನೀನು ನನ್ನನ್ನು ಮದುವೆ ಮಾಡಿಕೊಳ್ಬೇಕು, ಒಂದು ವೇಳೆ ನೀನು ಇದನ್ನು ಪಾಲಿಸದೇ ಇದ್ದರೆ ರಾಜಾದಿರಾಜ ನಿನಗೆ ಉಗ್ರ ಶಿಕ್ಷೆಯನ್ನು ಕೊಡ್ತಾನಂತೆ ಅಂತ ಹೇಳಿದಾಗ ಪ್ರದ್ಯುಮ್ನ ನಗ್ತಾನೆ. ಇದಕ್ಕೆ ನಿನ್ನ ತಂದೆ ಒಪ್ಪಿದಾರಾ ಅಂತ. ಒಪ್ಪದೆ ಇನ್ನೇನು, ಒಪ್ಪೋ ಮಾತೇ ಇಲ್ಲ ಇಲ್ಲಿ, ಪ್ರಭುಗಳ ಅಪ್ಪಣೆಗೆ ನಾವು ತಲೆ ಬಾಗಬೇಕು ಅಷ್ಟೇ, ಬೇರೆ ಏನೂ ಇಲ್ಲ ಅಂತ ಹೇಳಿಬಿಟ್ಟು ಪ್ರಭಾವತಿ ಹೇಳ್ತಾಳೆ. ನನ್ನನ್ನು ಕೊಲ್ಲಬೇಕು ಅಂತ ಆ ರಾಜ ಹೇಳಿದ್ನ ಅಂತ ಪ್ರದ್ಯುಮ್ನ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಇಲ್ಲ, ಅದಕ್ಕೆ ಬದಲಾಗಿ ಅವನಿಗೆ ನಿನ್ನ ಮೇಲೆ ಇರೋ ಮೆಚ್ಚುಗೆಯನ್ನು ತೋರಿಸ್ದ, ಜೊತೆಗೆ ನಿನ್ನ ತಂದೆಗಿಂತ ನೀನು ತುಂಬ ಒಳ್ಳೆಯವನು ಅಂತ ಕೂಡ ಅವನು ಹೇಳ್ದ ಅಂತ ಹೇಳಿದಾಗ ಮತ್ತು ಅವಳು ಮಾತನ್ನು ಮುಂದುವರಿಸ್ತಾಳೆ. ನೋಡು, ನಮ್ಮಲ್ಲಿ ಈ ನಾವೆಲ್ಲ ದಾನವ ಸ್ತ್ರೀಯರಲ್ವಾ, ನಾವು ನಮ್ಮ ತೊಡೆ ಮೇಲೆ ನಮ್ಮ ಪ್ರಣಯಿಗಳು ಮಲ್ಕೊಂಡಾಗ ನಾವು ವಿಷ ಹಾಕ್ತೀವಿ ಅಂತೇಳಿ ಹೇಳಿದಾಗ, ಏನಿದು ಈ ಥರ ಮಾತಾಡ್ತಾ ಇದೆಯಾ, ಈಗ ಸಮಯ ಇರೋದೇ ತುಂಬ ಕಡಿಮೆ, ಆದರೂ ಕೂಡ ಅಪಾಯ ಅಂದರೆ ನನಗೆ ಬಹಳ ಖುಷಿ, ಅದನ್ನು ನಗ್ತಾ ನಗ್ತಾ ಎದುರಿಸೋದು ಅಂದರೆ ನನಗೂ ಕೂಡ ಇಷ್ಟ. ಜೊತೆಗೆ ಈ ರಾಜಾದಿರಾಜನ ಒಪ್ಪಿಗೆ ಇಲ್ಲದೆ ಏನೂ ನಡೆಯೋದಿಲ್ಲ ಬೇರೆ ಅಂತ ಪ್ರದ್ಯುಮ್ನ ಹೇಳಿದಾಗ ಪ್ರಭಾವತಿ ಹೇಳ್ತಾಳೆ, ಅಂದರೆ ಇನ್ನು 15 ದಿನಕ್ಕಿಂತ ಹೆಚ್ಚು ಕಾಲ ಬದುಕಿರಬೇಕು ಅಂತ ನಿನಗಿದ್ದರೆ ನೀನು ನನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ಹೇಳಿದಾಗ, ಆಯಿತು ಧಾರಾಳವಾಗಿ ಮದುವೆ ಮಾಡ್ಕೊಳ್ತೀನಿ, ಆದರೆ ಅದ್ರ ಬಗ್ಗೆ ಸಂತೋಷ ಪಡೋದು ಮಾತ್ರ ಕಷ್ಟನೇ, ಯಾಕೆಂತಂದರೆ ಆಮೇಲಾದರೂ ನಾನು ಸಾವನ್ನು ಎದುರು ನೋಡಬೇಕು ಅಂತ ಪ್ರದ್ಯುಮ್ನ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಏನು ಮಾಡೋದು, ಈ ಮದುವೆ ಒತ್ತಾಯದ ಅಡಿಯಲ್ಲಿ ಸಿಕ್ಕಿ ಹೋಗಿದೆ, ನಮಗೆ ಬೇರೆ ದಾರಿ ಇಲ್ಲ, ನೀನು ನನ್ನನ್ನು ಮದುವೆ ಮಾಡಿಕೊಂಡ್ರೂ ಸಾಯ್ತೀಯ, ಮದುವೆ ಮಾಡ್ಕೊಳ್ಳದಿದ್ರೂ ಕೂಡ ಸಾಯ್ತೀಯ, ಒಟ್ಟಿನಲ್ಲಿ ಇದೆಲ್ಲ ನಡೆಯೋದು ಆ ರಾಜಾದಿರಾಜನ ಇಚ್ಛೆ ಹಾಗೆ ಅಂಥೇಳಿ ಪ್ರಭಾವತಿ ಹೇಳ್ತಾಳೆ. ಆಗ ಪ್ರದ್ಯುಮ್ನ ಹಾಸ್ಯದ ನಗೆ ಬೀರ್ತಾನೆ. ಒಂದು ಕೆಲಸ ಮಾಡೋಣ, ನಾವು ಇಲ್ಲಿಂದ ಓಡಿ ಹೋಗಿಬಿಡೋಣ ಅಂತ ಹೇಳಿದಾಗ ಮತ್ತೆ ಆ ಹುಡುಗಿ ಹೇಳ್ತಾಳೆ, ಓಡಿ ಹೋಗಿಬಿಡ್ಬೋದು, ಆದರೆ ಅದರ ಮರುದಿನವೇ ನನ್ನ ತಂದೆ ತಾಯಿ ಮತ್ತು ತಂಗಿಯರು ಎಲ್ಲರನ್ನೂ ಕೂಡ ಈ ರಾಜಾದಿರಾಜ ಸಾವಿಗೆ ಈಡು ಮಾಡ್ತಾನೆ, ಅವರು ಬದುಕಿರಬೇಕು ಅಂದರೆ ನಾವು ಇಲ್ಲಿರಲೇಬೇಕು, ಜೊತೆಗೆ ಅವನು ಹೇಳಿದ ಹಾಗೆ ನಾವು ಕೇಳಲೇಬೇಕು, ಒಂದು ವೇಳೆ ನಾವು ಓಡಿ ಹೋದರೆ ನಮ್ಮ ಕುಟುಂಬ ಪೂರ್ತಿ ನಿರ್ನಾಮ ಆಗತ್ತೆ ಅಂತ ದುಃಖದಿಂದಲೇ ಆಕೆ ಹೇಳ್ತಾಳೆ. ಆಗ ಪ್ರದ್ಯುಮ್ನ ನಿಧಾನವಾಗಿ ಅವಳಿಗೆ ಕ್ಷಾತ್ರಧರ್ಮ ಅಂದ್ರೇನು, ವೈವಾಹಿಕ ಧರ್ಮ ಅಂದ್ರೇನು, ಜೊತೆಗೆ ತನ್ನ ತಂದೆ ಹೇಗೆ ಸಮಯಕ್ಕೆ ಸರಿಯಾಗಿ ಬಂದು ಎಲ್ಲರನ್ನು ಕಾಪಾಡ್ತಾನೆ, ಪ್ರತಿಯೊಂದನ್ನು ಅವಳಿಗೆ ಹೇಳ್ತಾಳೆ. ಅದ್ರ ಜೊತೆಗೇ ಈ ರಾಜಾದಿರಾಜನಿಗೆ ಯಾಕೆ ನನ್ನ ತಂದೆ ಮೇಲೆ ಇಷ್ಟೊಂದು ಸಿಟ್ಟು ಅಂತ ಹೇಳಿಬಿಟ್ಟು ಕೇಳ್ತಾನೆ. ಆಗ ಅವಳು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ನಮ್ಮ ಈ ರಾಜಾದಿರಾಜನಿಗೆ ತನ್ನ ಬದುಕಿನುದ್ದಕ್ಕೂ ಒಂದೇ ಕನಸಿದ್ದಿದ್ದು, ಅದೇನು ಅಂದರೆ ಆರ್ಯಾವರ್ತವನ್ನೆಲ್ಲ ಒಳಗೊಂಡಂತಹ ಒಂದು ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತ. ಆದರೆ ಇದಕ್ಕೆ ನಿನ್ನ ತಂದೆ ಕೃಷ್ಣ ದೊಡ್ಡ ಅಡ್ಡಗಾಲು ಹಾಕಿದ್ದಾನೆ, ಆರ್ಯಾವರ್ತವನ್ನು ಅಭೇದ್ಯವನ್ನಾಗಿ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ಆ ರಾಜ ಕೂಡ ಭಾವಿಸ್ಕೊಂಡಿದ್ದಾನೆ. ಜೊತೆಗೆ ನೀನು ನಿನ್ನ ತಾಯಿ ಅಂತ ಹೇಳ್ತಾ ಇದೆಯಲ್ಲ, ಅವಳು ನಿನ್ನ ತಂದೆಯಷ್ಟೇ ಸಮರ್ಥಳ ಅಂತ ಹೇಳಿಬಿಟ್ಟು ಪ್ರಭಾವತಿ ಕೇಳಿದಾಗ ಈ ಪ್ರದ್ಯುಮ್ನ ಏನು ಮಾಡ್ತಾನೆ, ತನ್ನ ತಾಯಿಯ ಕಥೆಯನ್ನು, ಅಂದರೆ ಇಲ್ಲಿ ತಾಯಿ ಅಂದರೆ ಮಾಯಾವತಿ, ಅವಳ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಶಂಬರ ಅನ್ನೋ ಒಬ್ಬ ರಾಕ್ಷಸ ಇದ್ದ, ಅವನು ದಾನವರಿಗೆ ಮಹಾನಾಯಕ.
ಅವನಿಗೆ ಒಂದು ಸಲ ಒಬ್ಬ ಅಸಹಾಯಕಳಾದಂತಹ ಹುಡುಗಿ ಸಿಗ್ತಾಳೆ. ಅವಳನ್ನು ಅವನು ತನ್ನ ಶಿಬಿರಕ್ಕೆ ಕರ್ಕೊಂಡು ಬರ್ತಾನೆ. ಇಬ್ಬರು ಗಂಡ ಹೆಂಡತಿಯರ ಹಾಗೆ ಇರ್ತಾರೆ. ಅವಳ ಎಳೆತನದಲ್ಲಿ ದಾನವ ವೀರರೆಲ್ಲರೂ ಸರದಿ ಮೇರೆಗೆ ಅವಳನ್ನು ಇಟ್ಕೊಳ್ತಾರೆ. ಆದರೆ ಬೇಗದಲ್ಲಿ ಅವಳು ಒಬ್ಬ ದಿಟ್ಟ ಹೆಂಗಸಾಗಿ ಬೆಳೀತಾಳೆ. ಅವಳಿಗೆ ಮನೆ ಇರೋದಿಲ್ಲ, ತಂದೆ ತಾಯಿ ಇರೋದಿಲ್ಲ. ಆದರೆ ಅವಳು ಆ ದಾನವ ವೀರರನ್ನು ಎಷ್ಟು ಚೆನ್ನಾಗಿ ಸೇವೆ ಮಾಡ್ತಾಳೆ ಅಂದರೆ ಮುಂದೆ ಅವರೆಲ್ಲರೂ ಕೂಡ ಅವಳಿಗೆ ಸೇವಕರೇ ಆಗಿ ಹೋಗ್ತಾರೆ. ಅವಳು ಆ ಸಮಾಜದ ಸರ್ವಾಧಿಕಾರಿನೇ ಆಗೋಗ್ತಾಳೆ. ಬರ್ತಾ ಬರ್ತಾ ಯಾರಿಗೆ ಅವಳ ವಿಷಯ ಅರಿತರೂ ಕೂಡ ಅವರೆಲ್ಲರಿಗೂ ಒಂದು ವಿಷಯ ಗೊತ್ತಾಗ್ತಿರುತ್ತೆ, ಅವಳು ಎಲ್ಲರನ್ನು ಆಳ್ತಕ್ಕಂಥವಳು ಅಂತ. ಒಂದು ದಿನ ಅವಳಿಗೆ ಒಬ್ಬ ಹುಡುಗ ಕಡಲಿನ ಅಲೆಗಳಿಂದ ತೀರಕ್ಕೆ ಬಂದಿದ್ದನ್ನು ನೋಡ್ತಾಳೆ. ಆ ಮಗುವನ್ನು ಅವಳು ತನ್ನ ಗುಹೆಗೆ ಕರ್ಕೊಂಡು ಬರ್ತಾಳೆ. ಆ ನಂತರ ಅವಳು ಆ ಹುಡುಗನನ್ನು ತಾಯಿ ಹಾಗೆ ಬೆಳೆಸ್ತಾಳೆ. ಒಂದೇ ಗುಹೆಯಲ್ಲಿ ಮಲಗ್ತಿರ್ತಾರೆ. ಇದೆಲ್ಲವನ್ನು ಆ ಪ್ರದ್ಯುಮ್ನ ಪ್ರಭಾವತಿಗೆ ಹೇಳ್ತಾನೆ. ಆಗ ಅವಳಿಗೆ ಸುಲಭವಾಗಿ ಗೊತ್ತಾಗುತ್ತೆ, ಅಂದರೆ ಆ ಹುಡುಗ ನೀನೇ ಇರಬೇಕು ಅಲ್ವಾ ಅಂತ ಹೇಳಿದಾಗ ಹೌದು ಅಂತ ಹೇಳಿಬಿಟ್ಟು ಅವನು ಹೇಳ್ತಾನೆ. ಮುಂದೆ ಹೇಳ್ತಾನೆ, ಆ ನನ್ನ ತಾಯಿ ನಾನು ಕೃಷ್ಣ ವಾಸುದೇವನ ಮಗ ಅಂತ ಹೇಳಿಬಿಟ್ಟು ತಿಳ್ಕೊಂಡ್ಲು. ಜೊತೆಗೆ ನನ್ನನ್ನು ಕ್ಷಾತ್ರಧರ್ಮದ ಜ್ವಲಂತ ಖಡ್ಗವನ್ನಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡ್ಲು. ಆದರೆ ಈ ವಿಚಾರಕ್ಕೆ ಅವಳು ಜೊತೆಗೆ ಇದ್ದಂತಹ ದಾನವ ವೀರರೆಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಾನೊಬ್ಬ ದಾನವ ದಳಪತಿ ಆಗಬೇಕು ಅಂತ ಅವರೆಲ್ಲರೂ ಇಷ್ಟಪಟ್ಟಿದ್ದರು. ಆಗ ಈ ತಾಯಿಯನ್ನು ನೋಡಲಿಕ್ಕೆ ಉದ್ಧವ ಚಿಕ್ಕಪ್ಪ ಬರ್ತಾ ಇದ್ದ. ಅವನಿಂದಾಗಿ ನಾನು ಕೃಷ್ಣ ವಾಸುದೇವನ ಮಗ, ನನ್ನ ನಿಜವಾದ ತಾಯಿ ವಿದರ್ಭ ಕನ್ಯೆ ರುಕ್ಮಿಣಿ ಅನ್ನೋದು ಅವನಿಗೆ ಖಚಿತವಾಯಿತು. ಆಗ ಚಿಕ್ಕಪ್ಪ ಮತ್ತು ಈ ಸಾಕು ತಾಯಿ ಇಬ್ಬರು ತೀರ್ಮಾನ ಮಾಡಿದ್ರು, ಯುದ್ಧ ಶಾಂತಿ ಎರಡರ ಕೌಶಲವನ್ನು ಚೆನ್ನಾಗಿ ನಾನು ಪಡ್ಕೊಂಡು ಆ ನಂತರ ದ್ವಾರಕೆಗೆ ಹೋಗಬೇಕು ಅಂತೇಳ್ಬಿಟ್ಟು. ಹೀಗೇ ಕಾಲ ಕಳೀತಾ ಇರಬೇಕಾದ್ರೆ ತಾಯಿ ಮತ್ತು ನನ್ನ ಮಧ್ಯೆ ಗಂಡ ಹೆಂಡರ ಸಂಬಂಧ ಬೆಳೆಯಿತು ಅಂತೇಳ್ಬಿಟ್ಟು ಪ್ರದ್ಯುಮ್ನ ಹೇಳಿದಾಗ ಪ್ರಭಾವತಿ ಅವಾಕಾಗ್ತಾಳೆ. ಏನು ನೀನು ಹೇಳ್ತಾ ಇರೋದು ಅಂತ ಹೇಳಿದಾಗ ಅವನು ಹೇಳ್ತಾನೆ, ಅವಳು ತರುಣಿ, ಅವಳು ಕಳ್ಳಕಾಕರ ನಡುವೆ ಸಿಕ್ಕಿಬಿದ್ಲು, ಅವಳೇ ನನಗೆ ತಾಯಿಯಾಗಿ ತಂದೆಯಾಗಿ ಇದ್ಲು, ಅವಳು ಪ್ರೀತಿಸಿದ್ದು ನನ್ನನ್ನು ಮಾತ್ರನೇ, ನನ್ನ ಬದುಕನ್ನು ತನ್ನ ಕೈಗೆ ತಗೊಂಡ್ಲು, ನಾವು ಖುಷಿಯಾಗಿದ್ವಿ. ಆದರೆ ನಮ್ಮ ಈ ಸಂಬಂಧವನ್ನು ನೋಡಿ ಆ ಶಂಬರನಿಗೆ ಹುಚ್ಚು ಹಿಡ್ದಂಗಾಯಿತು, ನನ್ನನ್ನು ಕೊಲ್ಲಲಿಕ್ಕೆ ಅಂತ ಪ್ರಯತ್ನ ಮಾಡ್ದ. ಆಗ ನಾವು ಮಲ್ಲಯುದ್ಧವನ್ನು ಮಾಡಿದ್ವಿ. ಆಗ ನಾನು ಅವನನ್ನು ಯುದ್ಧದಲ್ಲಿ ಕೊಂದು ಹಾಕಿದೆ. ಇಷ್ಟೆಲ್ಲ ಆದಾಗ ನನಗೆ 17-18 ವರ್ಷ. ಜೊತೆಗೆ ಅವಳು ಕೂಡ ಸಾಮಾನ್ಯ ಹೆಂಗಸಲ್ಲ, ಅವಳೊಂದು ರೀತಿಯ ದೇವತೆಯ ಹಾಗೆ, ಅವಳು ಪ್ರೀತಿಸ್ತಿದ್ದಿದ್ದು ನನ್ನನ್ನು ಮಾತ್ರ ಅಂಥೇಳಿ ಪ್ರದ್ಯುಮ್ನ ಹೇಳಿದಾಗ, ಈಗ ಅವಳು ಎಲ್ಲಿದ್ದಾಳೆ ಅಂತ ಪ್ರಭಾವತಿ ಕೇಳ್ತಾಳೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಇಲ್ಲ ನನಗೆ ಗೊತ್ತಿಲ್ಲ, ಅಗತ್ಯ ಬಿದ್ದರೆ ಅವಳಿಗೆ ಹೇಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಅವಳಂತೂ ಬಂದೇ ಬರ್ತಾಳೆ. ನಮ್ಮ ಕುಟುಂಬದ ಇತರರ ಜೊತೆಗೆ ಅವಳು ಗಿರಿನಗರದ ದುರ್ಗಕ್ಕೆ ಹೋಗಲಿಕ್ಕೆ ಅಂದ್ಬಿಟ್ಟು ನಮ್ಮ ತಂದೆ ಕರೆದ್ರು, ಆದರೆ ಅವಳು ಈ ಆಹ್ವಾನವನ್ನು ದೂಡಿಬಿಟ್ಲು. ನಾನು ಎಲ್ಲೇ ಇರಲಿ, ಬದುಕಿರಲಿ ಸತ್ತಿರಲಿ, ನಾನಿರೋದು ಪ್ರದ್ಯುಮ್ನನ ಜೊತೆಯಲ್ಲಿ ಅಂತ ಮಾತ್ರ ಆಕೆ ಸ್ಪಷ್ಟವಾಗಿ ನನ್ನ ಅಪ್ಪನಿಗೆ ಹೇಳಿದ್ಲು ಅಂತ ಹೇಳಿಬಿಟ್ಟು ಪ್ರದ್ಯುಮ್ನ ಹೇಳ್ತಾನೆ. ಆಗ ಪ್ರಭಾವತಿ ಹೇಳ್ತಾಳೆ, ಅವಳು ಇಲ್ಲಿಗೆ ಹೇಗೆ ಬರೋಕ್ಕೆ ಸಾಧ್ಯ? ಸುತ್ತ ಯೋಧರ ಪಹರೆನೇ ಇದೆ, ಈ ಪ್ರದೇಶದಲ್ಲಿ ಯಾರೇ ಕಾಲಿಟ್ಟರೂ ಕೂಡ ಅವರನ್ನು ಕೊಂದು ಹಾಕಬೇಕು ಅಂತ ಅವರೆಲ್ಲರೂ ಸಿದ್ಧವಾಗಿ ಇದ್ದಾರೆ ಅಂತ ಹೇಳಿಬಿಟ್ಟು ಪ್ರಭಾವತಿ ಹೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ಇಲ್ಲ ಅವಳು ಬಂದೇ ಬರ್ತಾಳೆ, ನನಗೆ ಅವಳ ಮೇಲೆ ತುಂಬ ನಂಬಿಕೆ ಇದೆ, ಇನ್ನೇನು ನಸುಕು ಆಗೋ ಸಮಯ ಆಯಿತು, ನೀನು ಮನೆಗೆ ಹೋಗು, ನಿಮ್ಮ ತಂದೆ ಹಿಂದಿರುಗಲಿ, ಆಮೇಲೆ ಅವ್ರ ಜೊತೆಗೆ ನಾನು ಮಾತಾಡ್ತೀನಿ ಅಂತ ಕೂಡ ಪ್ರದ್ಯುಮ್ನ ಹೇಳಿದಾಗ, ಆಯಿತು ನಾಳೆ ಚಿಂತೆ ನಾಳೆಗೆ ಅಂತ ಹೇಳಿಬಿಟ್ಟು ಪ್ರಭಾವತಿ ಅವನ ತೋಳುಗಳಲ್ಲಿ ತೆಕ್ಕೆ ಬೀಳ್ತಾಳೆ. ಆಗ ಇದ್ದಕ್ಕಿದ್ದಂಗೆ ರಾತ್ರಿಯ ಮೌನವನ್ನು ಸೀಳೋ ಹಾಗೆ ನವಿಲಿನ ಒಂದು ಕೀಚಲ ಧ್ವನಿ ಕೇಳುತ್ತೆ. ಇದು ಒಳ್ಳೆಯ ಶಕುನ ಅಂತ ಹೇಳಿಬಿಟ್ಟು ಪ್ರಭಾವತಿ ಆನಂದ ಪಡ್ತಾಳೆ. ಆದರೆ ಪ್ರದ್ಯುಮ್ನ ಒಂದು ರೀತಿಯ ಭಯದಿಂದ ನಡಗ್ತಾನೆ. ಅವಳನ್ನು ತಬ್ಕೊಳ್ಳೋಕ್ಕಿಂತ ಚಾಚಿದ್ದ ಕೈಯನ್ನು ಕೆಳಗೆ ಬಿಡ್ತಾನೆ. ಜೊತೆಗೆ ತಾನು ಕೂಡ ಆ ಹಕ್ಕಿಯ ಹಾಗೆ ಮರುಧ್ವನಿಯನ್ನು ಇರ್ತಾನೆ. ಆಮೇಲೆ ಪ್ರಭಾವತಿಯ ಕಡೆಗೆ ತಿರುಗಿ ಹೇಳ್ತಾನೆ, ನೋಡು ಅಮ್ಮ ಬಂದ್ಲು ಅಂತ ಹೇಳಿಬಿಟ್ಟು. ಸುಮಾರು 2 ದಿನದ ನಂತರ ವಜ್ರನಾಭ ಮಾತೃಕೋವಕದಿಂದ ಹಿಂತಿರುಗಿ ಬರ್ತಾನೆ. ಬಂದಾಗ ಅವನ ಹೆಂಡತಿ ಮಕ್ಕಳು ಎಲ್ಲ ಅವನಿಗೆ ನಮಸ್ಕಾರವನ್ನು ಮಾಡ್ತಾರೆ. ತಂದೆಯ ಪರಿಸ್ಥಿತಿ ಇವಳಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಅವನ ಮನಸ್ಸಿನಲ್ಲಿರೋ ತಳಮಳ ಕೂಡ ಇವಳಿಗೆ ಚೆನ್ನಾಗಿ ಅರ್ಥವಾಗುತ್ತೆ. ಆಗ ಆ ವಜ್ರನಾಭ ತನ್ನ ಪತ್ನಿಯಾದ ಪ್ರವೀಚಿಯನ್ನು ಕೇಳ್ತಾನೆ, ನಮ್ಮ ಅತಿಥಿಯಾದಂತಹ ಆ ವೀರ ಯಾದವ ಪ್ರದ್ಯುಮ್ನ ಎಲ್ಲಿದ್ದಾನೆ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ತನ್ನ ಮನೆಯಲ್ಲೇ ತಾನಿದ್ದಾಳೆ, ನೀನು ಬಂದು ಸ್ವಲ್ಪ ವಿಶ್ರಾಂತಿ ತಗೊಂಡ ನಂತರ ನಿನ್ನನ್ನು ಕಾಣಲಿಕ್ಕೆ ಅವನು ಬರ್ತಾನಂತೆ ಅಂತ ಕೂಡ ಪ್ರದ್ಯುಮ್ನ ಹೇಳಿದ ಮಾತನ್ನು ವಜ್ರನಾಭನಿಗೆ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.